Hi friends, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮೀಶೋ ಕಲೆಕ್ಷನ್ಸ್ ಇರುತ್ತೆ. ಪಾರ್ಟಿ ವೇರ್ ಸ್ಯಾರೀಸ್ ಮತ್ತು ಸಿಲ್ಕ್ ಸ್ಯಾರಿ ತರಿಸಿದ್ದೀನಿ. ಹೇಗಿದೆ ಎಲ್ಲ ರಿವ್ಯೂಸ್ ಕೊಡ್ತಾ ಹೋಗ್ತೀನಿ, ಒಂದಾದ್ಮೇಲೆ ಒಂದು ನೋಡೋಣ ಬನ್ನಿ. ಫಸ್ಟ್ ಒನ್ ಬಂದು ಈ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಿಗ್ ಬಾರ್ಡರ್ ಬಂದಿದೆ ಕೆಳಗಡೆಗೆ, ಮೇಲ್ಗಡೆಗೆ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ಬಾರ್ಡರ್ ಫಿನಿಶಿಂಗ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಒರಿಜಿನಲ್ ಸಿಲ್ಕ್ ಸ್ಯಾರಿ ಥರನೇ ಇದೆ. ಗೋಲ್ಡ್ ಶೇಡಲ್ಲಿದೆ ಇದು ಬಾರ್ಡರ್, ಅದರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ರಾಯಲ್ ಲುಕ್ ಕೊಡುತ್ತೆ ಉಟ್ಟರೆ. ಸ್ಯಾರಿ ಫುಲ್ ಈ ಥರ ಟಿಶ್ಯೂ ಆಗಿರುತ್ತೆ ಇದು ಮೆಟೀರಿಯಲ್ಲು, ಟಿಶ್ಯೂ ಸಿಲ್ಕು, ಗೋಲ್ಡ್ ಮತ್ತು ಹಾಫ್ ವೈಟಲ್ಲಿ ಮಿಕ್ಸಲ್ಲಿದೆ. ಇದರಲ್ಲಿ ಸ್ಟ್ರೈಪ್ಸ್ ಥರ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವೇರ್ ಮಾಡಿದ್ರೆ ಹೇಗೆ ಕಾಣುತ್ತೆ ಅಂತ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು. ವೇರಿಂಗಲ್ಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡೋದ್ಕಿಂತ ನಾವು ವೇರ್ ಮಾಡಿದಾಗ ಸ್ಯಾರಿ ಲುಕ್ ಗೊತ್ತಾಗೋದು. ಈ ಸ್ಯಾರಿ ಪ್ರೈಸ್ ಬಂದು ಜಸ್ಟ್ 660 ರುಪೀಸ್ ಅಷ್ಟೇ. ನೋಡಿ ಇಲ್ಲೇ ಸ್ಯಾರಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಲುಕ್ ನೋಡಿನೇ ನಾನು ಆರ್ಡರ್ ಮಾಡಿದ್ದು. ಜಸ್ಟ್ 660 ರುಪೀಸ್ ಅಷ್ಟೇ ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು. ಒಂದು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೇ 500 ರುಪೀಸ್ ಇದೆ ಇವತ್ತು ಮಾರ್ಕೆಟಲ್ಲಿ. ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್, ಮಿಸ್ ಮಾಡದೆ ತೊಗೊಳ್ಳಿ. ನೆಕ್ಸ್ಟ್ ಒನ್ ಬಂದು space silk sari, party wear sari ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇಷ್ಟು ಚೆನ್ನಾಗಿರುತ್ತೆ ಸ್ಯಾರಿ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ ತರಿಸ್ದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಇದನ್ನಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ರಿಸೆಪ್ಷನ್ಗೆ ಮತ್ತು ಸಿಂಪಲ್ ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ ಇದು ಥ್ರೆಡ್ ಎಂಬ್ರಾಯ್ಡ್ರಿ ಸ್ಯಾರಿ ಫುಲ್ ಬಂದಿದೆ ಈ ಥರ. ಪಲ್ಲು ಇಂದ ಹಿಡಿದು ಸ್ಯಾರಿ ಫುಲ್ ಬಂದಿದೆ ಇದೇ ಥರನೇ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ವೇರಿಂಗಲ್ಲಿ ಯಾವ ಥರ ಕಾಣ್ತಾ ಇದೆ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ. ಬ್ಲೌಸಲ್ಲೂ ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ. ಬ್ಲೌಸ್ ಸ್ಟಿಚ್ ಮಾಡಿ ಸ್ಯಾರಿ ವೇರ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ಸ್ಟಿಚ್ ಮಾಡಿಸಿರ್ಲಿಲ್ಲ, ಅದರಿಂದ ಒಂದು ಹಾಫ್ ವೈಟ್ ಬ್ಲೌಸ್ ಇತ್ತು ನನ್ನ ಹತ್ರ, ಅದನ್ನು ಮ್ಯಾಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿತ್ತು. ನನಗೆ ಡೈರೆಕ್ಟಾಗಿ ನೋಡಿದಾಗ ತುಂಬ ಇಷ್ಟ ಆಯಿತು ಇದು ಸ್ಯಾರಿ, ಮಿಸ್ ಮಾಡ್ಕೋಬೇಡಿ. ಪ್ರೈಸ್ ಬಂದು ಜಸ್ಟ್ 837 ರುಪೀಸ್ ಇದೆ ಅಷ್ಟೇ ನೋಡಿ.
837 ರುಪೀಸ್ ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ನೀವು 1000+ ಕೊಟ್ರೂ ಶಾಪ್ಸಲ್ಲಿ ಈ ಥರ ಕಲೆಕ್ಷನ್ ಸಿಗಲ್ಲ ನಾನು ನೋಡಿರೋಷ್ಟು. ನೆಕ್ಸ್ಟ್ ಒನ್ ಬಂದು ಈ ಲೆಮನ್ ಯೆಲ್ಲೋ ಕಲರ್ ಸ್ಯಾರಿ. ಇದೂ ಸ್ಪೇಸ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ, ಪಾರ್ಟಿ ವೇರ್ ಸ್ಯಾರಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸ್ಯಾರಿ. ನೋಡಿ, ಫುಲ್ಲು ಪರ್ಲಲ್ಲಿ ವರ್ಕ್ ಕೊಟ್ಟಿದ್ದಾರೆ, ಕಟ್ ವರ್ಕ್ ಬಂದಿದೆ ಸ್ಯಾರಿ ಫುಲ್ಲು. ನೋಡಿ ಎಷ್ಟು ಚೆನ್ನಾಗಿ ಡೀಟೇಲಿಂಗಾಗಿ ಕೊಟ್ಟಿದ್ದಾರೆ ವರ್ಕ್ನ. ಇದು ಅಷ್ಟೇ ಸಾಫ್ಟಾಗಿದೆ, ನೀವು ಯಾವ ಥರ ಉಡ್ತೀರೋ ಅಷ್ಟು ಚೆನ್ನಾಗಿ ಆ ಥರನೇ ಕೂರುತ್ತೆ. ಪ್ಲೀಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನೋಡಿ ಯಾವ ಥರ ಕಾಣ್ತಾ ಇದೆ ವೇರಿಂಗಲ್ಲಿ ಸ್ಯಾರಿ. ಈ ಸ್ಯಾರಿದು ಬ್ಲೌಸ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಕಾಂಬಿನೇಷನ್ ನೋಡಿ, ಲೆಮನ್ ಗ್ರೀನ್ ಲೆಮನ್ ಯೆಲ್ಲೋ ಕಲರ್ಗೆ ಪರ್ಪಲ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಬ್ಲೌಸ್ ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ಇನ್ನೂ ಒಳ್ಳೆ ಲುಕ್ ಕೊಡುತ್ತೆ. ಇದು ನೋಡಿ ಬ್ಲೌಸಲ್ಲೂ ಈ ಥರ ಕಟ್ ವರ್ಕಲ್ಲಿ ಸ್ಲೀವ್ಸ್ಗೆ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಹೇಗಿದೆ ಆ ಥರ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇನ್ನೂ ವೇರ್ ಮಾಡಿದ್ರೆ. ಇದ್ರ ಪ್ರೈಸ್ ಏನಿದೆ ನೋಡೋಣ ಬನ್ನಿ. ಜಸ್ಟ್ 630 ರುಪೀಸ್ ಇದೆ, 629 ರುಪೀಸ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತಾಗಿದೆ ಫ್ರೆಂಡ್ಸ್. ಇದಕ್ಕೆ ಇನ್ನೂ ನೀವು ಬೇರೆ ಬ್ಲೌಸ್ಗಳನ್ನೂ ಹಾಕ್ಬೋದು. ನನಗೆ ಹಾಫ್ ವೈಟ್ ಬ್ಲೌಸಲ್ಲೂ ತುಂಬ ಇಷ್ಟ ಆಯಿತು. ಮತ್ತು ಈ ಕಾಂಬಿನೇಷನು ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಈ ಸ್ಯಾರಿನೂ ಆರಾಮಾಗಿ ಬೈ ಮಾಡ್ಬೋದು. ಶಾಪಲ್ಲೆಲ್ಲ ನಿಮಗೆ 1000 ರುಪೀಸ್ ನಡೀತಿದೆ ಇದು ಸ್ಯಾರಿ. ನಾನು ಸುಮಾರು ಕಡೆ ನೋಡಿನೇ ತರಿಸಿದ್ದು. ತುಂಬ ಚೆನ್ನಾಗಿದೆ, ಆರಾಮಾಗಿ ಬೈ ಮಾಡ್ಬೋದು, ತಗೊಳ್ಳಿ. ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲ ಕಲೆಕ್ಷನ್ಸು ನನಗಂತೂ ತುಂಬ ಇಷ್ಟ ಆಗಿದೆ. ನೀವು ಮಿಸ್ ಮಾಡದೆ ತಗೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಒಪಿನಿಯನ್ಸ್ ಎಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ friends. Thanks for watching, bye.